Shivamogga ದ Karnataka Sangha ದ ವತಿಯಿಂದ ತಿಂಗಳ ಅತಿಥಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ತಿಂಗಳ ಅತಿಥಿಗಳಾಗಿ ಹಿರೇಮಗಳೂರಿನ ವಾಗ್ಮಿಗಳಾದ ಕಣ್ಣನ್ ಅವರು ಆಗಮಿಸಿ ನಮ್ಮ ಬದುಕು ದಶಾವತಾರವೇ ಎಂಬ ವಿಷಯದ ಕುರಿತು ಮಾತನಾಡಿದರು. ವಿಜ್ಞಾನ ಬುದ್ಧಿ, ತತ್ವಜ್ಞಾನಿ ಮನಸ್ಸು, ಕವಿ ಮನಸ್ಸು ಈ ಮೂರಿದ್ದರೆ ನಮ್ಮ ಜೀವನ ಸೌಖ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ Karnataka Sangha ದ ಅಧ್ಯಕ್ಷರಾದ ಎಂಎನ್ ಸುಂದರಾಜ್, ಗೌರವ ಕಾರ್ಯದರ್ಶಿಗಳಾದ ಪ್ರೊಫೆಸರ್ ಆಶಾ ಲತಾ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಹೆಜ್ಜೆ ಪುಟ್ಟ ಹೆಜ್ಜೆ ನೋಡೋಣ ಬಾರೆ, ಹೆಜ್ಜೆ ಕೃಷ್ಣನ ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಜಗದೊಡೆಯನ.
ಹೋಗಿ ನಿಂತ್ಕೊಂಡ್ ನೋಡೋಣ ಸರ್, ನೀವು ಹಂಗೆ ಹೋದ್ರೆ ಹೆಂಗೆ?
ಸೋಲೆ ಗೆಲುವಿನ ಇದೇ ಸಂದರ್ಭದಲ್ಲಿ ತಿಳಿಸಿಕೊಡುತ್ತಾ ಕನ್ನಡ ಕಲಿಕೆಯ ಸವಾಲುಗಳನ್ನು ನಮ್ಮ ಮುಂದಿಡುತ್ತಿದ್ದಾರೆ. ಇಂಥ ನಿಜವಾದ ಆ ಒಂದು ಕೃತಿಯನ್ನ ನಾ ಡಿಸೋಜ್ ಅವರು ಬೆನ್ನುಡಿ ಮೂಲಕ ಇದನ್ನ ಬೆನ್ನು ತಟ್ಟಿದ್ದಾರೆ. ಅವರ ಮಾತುಗಳೊಂದಿಗೆ ಈ ಎರಡು ಕೃತಿಗಳು ಹೊರಬಂದಿದೆ. ಇದು ಅವರ ಮೂರನೇ ಕೃತಿ. ಹೀಗೆ ಅವರ ಸಾಹಿತ್ಯ.
ನಾವು ಬದುಕುವುದು ಸೋಲುವುದಕ್ಕಲ್ಲ, ಸೋಲಿಸುವುದಕ್ಕಲ್ಲ, ನಮ್ಮ ಸೋಲು ಸೋಲದಲೇ ಇರುವುದಕ್ಕಾಗಿ. ಅದರಿಂದ ನಮ್ಮ ಸೋಲು ಸೋಲದೇ ಇರುವುದಕ್ಕಾಗಿ ಕನ್ನಡ ತಾಯಿಯ ಶಬ್ದಗಳು, ಕನ್ನಡ ತಾಯಿಯ ಸಾಹಿತ್ಯವನ್ನ ನಾವು ಅಧ್ಯಯನ ಮಾಡಿದಷ್ಟು ನಮ್ಮ ಬದುಕು ಸುಂದರ. ನಮ್ಮೆಲ್ಲರ ಬದುಕು ಚೆನ್ನಾಗಿರ್ಬೇಕು ಅಂತ ಹೇಳಿದರೆ ಮೂರರಿಂದ ಮಾತ್ರ. ಒಂದು ವಿಜ್ಞಾನ ಬುದ್ಧಿ, ಇನ್ನೊಂದು ತತ್ವಜ್ಞಾನಿ ಮನಸ್ಸು, ಮತ್ತೊಂದು ಕವಿ ಹೃದಯ. ಈ ಮೂರಿದ್ದರೆ ಮಾತ್ರ ನಾವು ಸೌಖ್ಯವಾಗಿರ್ತೀವಿ. ಇತ್ತೀಚೆಗೆ ಇತ್ತೀಚೆಗೆ ಇಂಥ ಕವಿತೆಗಳೆಲ್ಲ ಬರ್ತಾ ಇಲ್ಲ ಅನ್ಸುತ್ತೆ. ಹಿಂದೆ ಇದ್ದ ಕವಿಗಳ ಥರ ಇವಾಗ ಯಾರು ಬರೆಯೋರೇ ಇಲ್ವಾ? ಇಲ್ಲ, ಬರೆಯೋರು ಇದ್ದಾರೆ, ಬರೀತಾ ಇದ್ದಾರೆ ಅಂದರು. ಹೌದಾ, ಹೇಗೆ ಬರೀತಿದ್ದಾರೆ ನೀವು? ಕುಮಾರವ್ಯಾಸ, ಲಕ್ಷ್ಮೀಶ, ಪಂಪ, ರನ್ನ, ಜನ್ನ ಅದಕ್ಕೆಲ್ಲ ಹೋಗ್ಬೇಡಿ. ಇವತ್ತು ಬರೆಯೋರಿದ್ದಾರೆ, ಬರೀತಿದ್ದಾರೆ. ಹೌದಾ? ಆದರೆ ಅವ್ರ ಸ್ಫೂರ್ತಿ ಹೇಗೆ, ಆ ಥರ ಯಾಕೆ ಬರಲಿಲ್ಲ? ಅದಕ್ಕೆ ಅವರ ವಿಮರ್ಶಕ ದಂಪತಿಗಳು ಕವಿಯನ್ನು ಕೇಳಿದರು, ಕವಿ, ನಿನ್ನ ಕೃತಿಗೆ ಸ್ಫೂರ್ತಿ ನಿನ್ನ ಮಡದಿಯೇ, ನಿನ್ನ ಕವಿತೆಗೆ ಸ್ಫೂರ್ತಿ ನಿನ್ನ ಮಡದಿಯೇ? ಒಡನೆ ಕವಿ ಎಂದ, ಹೌದೌದು, ನಿನ್ನ ಮಡದಿಯೇ. ಆದ್ದರಿಂದ ಇಂಥ ಚಟಾಕಿ ಮಾತುಗಳ ಮೂಲಕ ಕಚೇರಿಯಲ್ಲಿ ಕುಳಿತಾಗಲೂ ಒಂದು ಕವನವನ್ನ ಅಲ್ಲಿ ತಡವಾಗಿ ಬಂದರೆ ಅರಿವು ರಜೆ ಹೋದಾಗ ನೂರೊಂದು ಪರದಾಟ. ಕನ್ನಡ ನಾಡು ಕನ್ನಡ ಭಾಷೆ ದಶಾವತಾರ ಅಂತ ಕೊಟ್ಟಿದ್ದೇನೆ, ಹೌದು ನಿಜ. ಆದರೆ ಈಗ ಕೃತಿ ಬಿಡುಗಡೆ ಮಾಡಿದೆ. ನೀವು ಒಂದು ಯೋಚನೆ ಮಾಡಿ, ಒಬ್ಬ ಕವಿ ಹೇಗೆ ಬರೆಯಲಿಕ್ಕೆ ಸಾಧ್ಯ? ಹೊಳೆದದ್ದು ಪದವಾಗಿ ಅದುವೇ ಅಕ್ಷರ ಹೊಳೆದದ್ದು ಪದವಾಗಿ ಅದುವೇ ಅಕ್ಷರ ಪಂಕ್ತಿ, ಚಿತ್ತಾಗದಿದ್ದರದು ಈಶ್ವರನ ಕರುಣೆ. ಅವನಿಗೆ ಎಂತಿಗದು ಅಂತ್ಯ ಸಾಲಿನ ಗಣನೆ, ಕೃತಿ ಪ್ರಾಪ್ತಿ ಕೌತುಕವೋ ಮುದ್ದು ರಾಮ. ಕೈ ಹಿಡಿದು ಬರೆಸಿದರು ಯಾರು ಅತಿ ಮಮತೆಯಲ್ಲಿ, ಇಲ್ಲದರೆ ಈ ಮಸಿಗೆ ಚದುಬಣ್ಣದಲ್ಲಿ. ನಂಬಿನಿ ನಮಿಸದಿರೆ ನಗುವನು ಗುರುದೇವ, ಮಸಿ ನೀನು ಗುರು ಅವನು ಮುದ್ದು ರಾಮ, ಮಸಿ ನೀನು ಗುರು ಅವನು ಮುದ್ದು ರಾಮ ಅಂತ ಮುದ್ದುರಾಮನ ಪದ್ಯದ ಮೂಲಕ ನಾನು ಹೇಳ್ತಾ.